ಈ ಪ್ರಕರಣ ತಮಗೆಲ್ಲ ಗೊತ್ತಿದೆ. 2024ರಲ್ಲಿ ಶುರುವಾಗಿದ್ದಂಥ ಪ್ರಕರಣ. 24ರಲ್ಲಿ ಆರೋಪಿ ಭಾರತದಿಂದ ಬೇರೆ ದೇಶಕ್ಕೆ ಓಡೋಗಿದ್ದಂಥದ್ದು, ಆ ನಂತರ ಅವರನ್ನು ಇಲ್ಲಿಗೆ ಕರ್ಕೊಂಡು ಬರಲಿಕ್ಕೆ ಮಾಡಿದಂಥ ಪ್ರಯತ್ನಗಳು, ಮತ್ತು SIT ಸಾಕ್ಷಿಗಳನ್ನು ಅವರ ಆಧಾರದ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ, ಸಾಕ್ಷಿಗಳ ಆಧಾರದ ಮೇಲೆ ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡಿ, ಮಾಜರ್ಗಳನ್ನು ಮಾಡಿ, ಸಿಕ್ಕಿರ್ತಕ್ಕಂಥ ಡಾಕ್ಯುಮೆಂಟ್ಗಳನ್ನು ಮತ್ತು ಮೆಟೀರಿಯಲ್ಗಳನ್ನು FSL ಕಳಿಸಿ, ಅದೆಲ್ಲದನ್ನು ಸಹ ಮಾಡಿ ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿ, ಒಂದು 5 ವಾಲ್ಯೂಮ್ನ ಚಾರ್ಜ್ ಶೀಟನ್ನು ಫೈಲ್ ಮಾಡಿ 118 ವಿಟ್ನೆಸ್ಗಳನ್ನು SITನವರು ಸೈಟ್ ಮಾಡಿದರು. ಸೊ ಅದರಲ್ಲಿ ಈಗ ಪ್ರಾಸಿಕ್ಯೂಷನ್ ಪರವಾಗಿ ನಾವು 26 ವಿಟ್ನೆಸ್ಗಳನ್ನು ಎಕ್ಸಾಮಿನ್ ಮಾಡಿಸಿದ್ವಿ. ಮತ್ತು 118, 180ಕ್ಕೂ ಹೆಚ್ಚು ದಾಖಲೆಗಳನ್ನು ಪ್ರಾಸಿಕ್ಯೂಷನ್ ಪರವಾಗಿ ಮಾರ್ಕ್ ಮಾಡಿಸಿದ್ವಿ. ಇದೆಲ್ಲವನ್ನು ಪರಿಗಣಿಸಿರ್ತಕ್ಕಂಥ ಕೋರ್ಟು ಸರ್ಕಾರದ ಪರವಾಗಿ ಎಲ್ಲವನ್ನು ಮಾಡಿದ್ರಿಂದ ಕೋರ್ಟ್ ಏನು ಮಾಡಿದೆ, ಪರಿಗಣಿಸಿ ಸರ್ಕಾರ ಆರೋಪಿ ಮೇಲೆ ಈ ಕೇಸನ್ನು ಬಿಯಾಂಡ್ ರೀಸನೇಬಲ್ ಡೌಟ್ ಪ್ರೂವ್ ಮಾಡಿದೆ ಅಂತೇಳಿ ಸರ್ಕಾರ ಪ್ರಾಸಿಕ್ಯೂಷನ್ ಪರವಾಗಿ ಕೋರ್ಟ್ ತೀರ್ಪು ನೀಡಿದೆ.